ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೋ ಒಳ್ಳೆಯವರು ಎಲ್ಲರಿಗೂ ಒಳ್ಳೆಯದಾಗಲಿ ಅವರೇ. ಅಷ್ಟಭೈರವ ಅಥವಾ ಅಷ್ಟರುದ್ರ ಅಥವಾ ಅಷ್ಟನಾಗ ಇವರೇ, ಈ ಮೂರೂ ಕೂಡ ಬೇರೆ ಅಲ್ಲ. ಅಷ್ಟಭೈರವರು, ಅಷ್ಟ ಭೈರವ ಶಕ್ತಿ, ಅಷ್ಟಭೈರವೇಶ್ವರ, ಇವರಿಗೆ ಒಬ್ಬರು ಲೀಡ್ರ್ ಇರ್ತಾರೆ, ಇನ್ನು ಉಳಿದವರು ಅಷ್ಟಭೈರವರು ಇರ್ತಾರೆ. ಹಾಗೆ ಅಷ್ಟರುದ್ರ ಅರ್ಥಾತ್ ವೀರಭದ್ರ, ಅಷ್ಟ ವೀರಭದ್ರರು, ಇವರಿಗೆ ಒಬ್ಬ ಲೀಡರ್ ಇರ್ತಾರೆ, ಇನ್ನು ಉಳಿದವರು ಅಷ್ಟ ರುದ್ರರು ಇರ್ತಾರೆ. ಅಷ್ಟನಾಗ, ಈ ಅಷ್ಟನಾಗ ಅಂದರೆ ಇವರಿಗೆ ಒಬ್ಬ ಲೀಡರ್ ಇರ್ತಾರೆ, ಉಳಿದವರು ಅಷ್ಟನಾಗಗಳು ಇರ್ತಾರೆ. ಈಗ ಇವರಿಗೆ ಅಷ್ಟನಾಗಗಳಿಗೆ, ಅಷ್ಟರುದ್ರರಿಗೆ, ಅಷ್ಟ ಭೈರವರಿಗೆ ಎಲ್ಲರಿಗೂ ಒಂದೊಂದು ಹೆಸರಿರುತ್ತೆ, ಗೊತ್ತಾಯ್ತಲ್ಲ? ಅವ್ರದ್ದೇ ಆದ ಒಂದು ಕೆಲಸ ಕಾರ್ಯಗಳು ಇರುತ್ತೆ. ಆದರೆ ಎಲ್ಲ ಒಂದೊಂದು ಟೀಮ್. ಹಾಗಾದರೆ ಇವರಿಂದ ನಮಗೇನು, ಮನುಷ್ಯರಿಗೇನು ಉಪಯೋಗ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಸಾಮಾನ್ಯವಾಗಿ ನೀವೆಲ್ಲ ರುದ್ರ ಕೇಳಿದಿರ, ವೀರಭದ್ರ ಕೇಳಿದಿರ, ಭೈರವೇಶ್ವರ ಕೇಳಿದಿರ, ನಾಗ ಅಂತ ಕೇಳಿದಿರ, ಅಷ್ಟೇ ಅಲ್ವಾ? ಆದರೆ ಈ ಅಷ್ಟ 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 ಯಾರಪ್ಪ ಅಂದರೆ, ಅಷ್ಟ ಅಂದರೆ 8 ದಿಕ್ಕುಗಳು, ಅಷ್ಟ ಅಂದರೆ 8 ದಿಕ್ಕುಗಳು. ಫಾರ್ ಎಕ್ಸಾಂಪಲ್, ನಿಮ್ಮ ಮನೆಗೆ 8 ದಿಕ್ಕಿರುತ್ತೆ, ಒಂದು ದೇವಸ್ಥಾನಕ್ಕೆ 8 ದಿಕ್ಕಿರುತ್ತೆ, ಒಂದು ಮಠಕ್ಕೆ 8 ದಿಕ್ಕಿರುತ್ತೆ, ಒಂದು ಆಸ್ಪತ್ರೆಗೆ, ಒಂದು ಆಫೀಸ್ಗೆ, ಅಷ್ಟೇ ಯಾಕೆ ನಾವು ಓಡಿಸೋ ಗಾಡಿಗೂ, ಟೂ ವೀಲರ್ಗೂ, ಸೈಕಲ್ಗೂ, ಎತ್ತಿನ ಗಾಡಿಗೂ, ಕಾರ್ಗೂ, ಬಸ್ಗೂ, ಲಾರಿಗೂ, ಹಾಗೆ ಒಂದು ಫ್ಯಾಕ್ಟ್ರಿಗೂ, ಫ್ಯಾಕ್ಟ್ರಿ ಇದೆಯಲ್ಲ ಫ್ಯಾಕ್ಟ್ರಿಗೂ, ಅದು ವಿಧಾನಸೌಧ ಅಥವಾ ಇನ್ನೆಲ್ಲೋ ಅಸೆಂಬ್ಲಿ ಡೆಲ್ಲಿನಲ್ಲಿದೆಯಲ್ಲ ಅದು, ಹೀಗೆ ಅದು ಯಾವುದೇ ಒಂದು ದೊಡ್ಡ ಕಟ್ಟಡ, ಸಣ್ಣ ಕಟ್ಟಡ, ಅರಮನೆ ಆಗಿರಲಿ, ಲೋಕ ಆಗಿರಲಿ, ಲಾಸ್ಟಿಗೊಂದು ಏನೋ ಒಂದು ಆಗಿರಲಿ ಪ್ರದೇಶ, ಅದಕ್ಕೆ ಮೈನ್ ಅಷ್ಟ, ಟೋಟಲ್ 10, ಅದ್ರ ಮೇಲೆ ಹೋಗ್ತಾ ಇರುತ್ತೆ ಬಿಡಿ. ಸದ್ಯಕ್ಕೆ ಅಷ್ಟ ಇಟ್ಕೊಂಡ್ರೆ ಸಾಕು, ನಾವು ಅಷ್ಟ ದಿಕ್ಕುಗಳು ಇಟ್ಕೊಂಡ್ರೆ ಸಾಕು. ಅಷ್ಟ ದಿಕ್ಕುಗಳಂದ್ರೆ ಗೊತ್ತಲ್ಲ ನಿಮಗೆ, ಮೊದಲನೇ ಅದು ಪೂರ್ವ ಬರುತ್ತೆ, ಆಮೇಲೆ ಆಗ್ನೇಯ ಬರುತ್ತೆ, ಆಮೇಲೆ ಬರುತ್ತೆ ಪಶ್ಚಿಮ ಬರುತ್ತೆ, ನೈಋತ್ಯ, ಆಮೇಲೆ ಸಾರಿ ಫಸ್ಟು ಪೂರ್ವ, ಆಗ್ನೇಯ, ದಕ್ಷಿಣ, ಆಮೇಲೆ ನೈಋತ್ಯ, ಆಮೇಲೆ ಪಶ್ಚಿಮ, ಆಮೇಲೆ ದಕ್ಷಿಣ ಆದಮೇಲೆ ನೈಋತ್ಯ, ಆಮೇಲೆ ಪಶ್ಚಿಮ, ಆಮೇಲೆ ಇಲ್ಲೆಲ್ಲಿ ಬರುತ್ತೆ ವಾಯು, ಆಮೇಲೆ ಉತ್ತರ, ಆಮೇಲೆ ಈಶಾನ್ಯ. ಓಕೆನಾ? ಇಷ್ಟು ಬರುತ್ತೆ. ಇದರಲ್ಲಿ ನೀವು ನೋಡಿ ಅದು ದಿಕ್ಕುಗಳೆಷ್ಟು ಅಂತ. ಒಟ್ಟು 8 ಆಯಿತು. ಆದರೆ ಮೇಲೆ ಒಂದಿದೆಯಲ್ಲ ಆಕಾಶ, ಕೆಳಗಡೆ ಭೂಮಿ, ಪಾತಾಳ, ಇದು ಸೇರಿಸ್ಕೋಬೇಕು. ಅಲ್ಲಿಗೆ ಎಷ್ಟಾಯಿತು? 10 ಆಯಿತು. ಓಕೆನಾ? ಇದರಲ್ಲಿ ನಾವು 8 ಮೇನ್ ತಗೊಳ್ತೀವಿ, ಮೇಲೆ ಕೆಳಗೆ ತಗೊಳಕ್ಕೆ ಹೋಗಲ್ಲ, 8 ತಗೊಳ್ತೀವಿ. ಕರೆಕ್ಟಾ? ಈ ಅಷ್ಟ ನಾಗಗಳು ಅಂದರೆ ಒಂದೊಂದು ದಿಕ್ಕಿಗೂ ಒಬ್ಬೊಬ್ಬರು ರಕ್ಷಕರಾಗಿರ್ತಾರೆ. ಒಂದೊಂದು ದಿಕ್ಕಿಗೂ ಒಬ್ಬೊಬ್ಬ ನಾಗ ರಕ್ಷಕರಾಗಿರ್ತಾರೆ. ಮುಖ್ಯವಾಗಿ ಮಧ್ಯದಲ್ಲಿ ಯಾರಿರ್ತಾರೆ? ಅವ್ರ ಲೀಡರ್. ಅವ್ರ ಲೀಡ್ರಲ್ಲಿ ಇರ್ತಾರೆ. ನಾವು ದೈವಭಕ್ತರಾಗಿದ್ದರೆ ನಮ್ಮಲ್ಲೇ ಇರ್ತಾರೆ, ನಮ್ಮ ಸುತ್ತಲೂ ಅವ್ರು ಇರ್ತಾರೆ, ನಮ್ಮಲ್ಲೇ ಆ ಲೀಡ್ರ್ ಇರ್ತಾರೆ. ಯಾರಿಗೆ? ಅಷ್ಟ ನಾಗಗಳು ಬಗ್ಗೆ ಇಡೀ ಊರನ್ನು ಕಾಯೋನು, ದೇಶನ ಕಾಯೋನು, ಜಗತ್ತನ್ನು ಕಾಯೋನು ಆದಿಶೇಷ. ಮೇಲೆ ಒಂದು 7 ಲೋಕ, ಕೆಳಗಡೆ ಒಂದು 6 ಲೋಕ, ಎಲ್ಲ ಒಟ್ಟು ಒಂದು 14 ಲೋಕ ಇರುತ್ತೆ. ಗೊತ್ತಾಯ್ತಲ್ಲ? ಭೂಲೋಕನೂ ಸೇರಿಸ್ಕೊಂಡು, ಸರಿಲ್ಲ? ಈ ಎಲ್ಲ ಲೋಕಗಳಿಗೂ ಆದಿಶೇಷಲೇ ತನ್ನ ಒಂದು ಆಧಾರಭೂತ ಶಕ್ತಿ. ಅವಳೇ ಸೃಷ್ಟಿ ಸ್ಥಿತಿ ಲಯಕಾರಕ ಅಂತ ಹೇಳ್ಬೋದು, ಆಧಾರಭೂತ ಸೂತ್ರಧಾರಿ ಅಷ್ಟ ನಾಗ. ಆದರೆ ಈ ನಾಗರಾಜನ ಅಂಶನೇ ವೀರಭದ್ರ ಅಥವಾ ರುದ್ರ. ರುದ್ರ ಗೊತ್ತಲ್ಲ, ಎಷ್ಟು ರುದ್ರರು? 8. ಅವರು ಅಷ್ಟೇ, ಎಲ್ಲ ದಿಕ್ಕುಗಳಿಗೂ ಒಬ್ಬೊಬ್ಬರು, ಮಾಮೂಲಿ ಮಧ್ಯದಲ್ಲಿ ಒಬ್ಬರು ಲೀಡ್ರು. ಓಕೆಲ್ಲ? ಅವ್ರು ನಮ್ಮಲ್ಲೇ ಇರ್ತಾರೆ ಅದು ಇಟ್ಕೊಳ್ಳಿ ಲೀಡ್ರು. ಎಲ್ಲ ಮೂರನೇದು ಯಾರು? ಭೈರವರು. ಭೈರವರು ಅಂದರೆ ಯಾರು? ನೀವು ಅಂತೀರಲ್ಲ, ಮನೆಯಲ್ಲಿ ಏನೇನೋ ಹೆಸರಿಕೊಂಡಿರ್ತೀರಲ್ಲಪ್ಪ. ನಮ್ಮ ಮನೆಯಲ್ಲೇ ಇರೋ ಭೈರವನ ಹೆಸರು ರಾಕಿ. ನನ್ನ ಮಗ ಸೊಸೆ ಒಂದು ಭೈರವನ ತೊಗೊಂಡು ಬಂದಿದ್ದಾರೆ, ಅವನ ಹೆಸರು ರಾಕಿ ಅಂತ. ನೋಡ್ರಿ, ಯಾರ್ದೋ ಹೆಸ್ರಿಗೆ ಬಿಟ್ಟಿದ್ದಾರೆ. ಹಾಗೆ ಕೆಲವರು ಭೈರವ ಭೈರವ ಅಂತ ಹೆಸರಿಟ್ಟಿರ್ತಾರೆ. ಯಾರಿಗೆ? ನಮ್ಮ ಮನೆಗಳಲ್ಲಿ ಇರ್ತಾರಲ್ಲ ಭೈರವೇಶ್ವರ, ಅವಳಿಗೆ ಏನೆಲ್ಲೋ ಹೆಸರು, ಟಾಮಿ, ಜಿಮ್ಮೆ, ಪಪ್ಪೆ ಇಲ್ಲಲ್ಲ ಮತ್ತೊಂದು ಹೆಸರುಗಳಿಗೆ ಬಿಟ್ಟಿರ್ತಾರೆ ಭೈರವರಿಗೆ. ಓಕೆಲಾ? ಇವರು ಅಷ್ಟ ಭೈರವರು ಇಡೀ ಊರಿಗೆ ಕಾಯ್ತಾರೆ. ನಿಮ್ಗೆ ಗೊತ್ತಲ್ಲ, ಯಾರಾದರೂ ಹೊಸಬ್ರು ಬಂದರೆ ಊರೊಳಗಡೆ ಇವರು ಟೀಮೇ ಹೋಗಿ ಅವ್ರ ಮೇಲೆ ಬಿದ್ದುಬಿಡುತ್ತೆ, ಬೊಗಳುತ್ತೆ ಅಲ್ವಾ? ಬೊಗಳುತ್ತಲ್ವಾ ಟೀಮು. ಭೈರವ ವಿಶ್ವಾಸಕ್ಕೆ ಪಾತ್ರವಾದದ್ದು ಭೈರವೇಶ್ವರ, ವಿಶ್ವಾಸಕ್ಕೆ ಪಾತ್ರವಾದದ್ದು ವೀರಭದ್ರ, ವಿಶ್ವಾಸಕ್ಕೆ ಪಾತ್ರವಾದದ್ದು ನಾಗದೇವತ. ಎಲ್ಲರೂ ಅನ್ಕೊತಾರೆ, ಕೆಲವರು ಅವಹೇಳನ ಮಾಡ್ತಾರೆ, ನಾಗಸರ್ಪಕ್ಕೆ 2 ನಾಲಿಗೆ, ನಾಗಸರ್ಪಕ್ಕೆ 2 ನಾಲಿಗೆ, ನಾಗಸರ್ಪಕ್ಕೆ 2 ನಾಲಿಗೆ ಅಂತ ಅವಮಾನ ಮಾಡ್ತಾರೆ.
ನನಗೇನು ಎರಡು ನಾಲ್ಗೆ ಇದೆಯಾ ಅಂತ ಸಮರ್ಥನೆ ಮಾಡ್ಕೊತಾರೆ ಅಲ್ವಾ? ನೋಡ್ರಿ, ನಾಗಸರ್ಪಕ್ಕೆ ಎರಡು ನಾಲ್ಗೆಲ್ಲ, ಸಾವಿರಾರು ನಾಲ್ಗೆಗಳಿದೆ, ಸಾವಿರಾರು ಎಡೆಗಳಿದೆ. ಸಾವಿರಾರು ಎಡೆಗಳಿಗೆ ಒಂದೊಂದು ತಲೆಗೂ ಎರಡೆರಡು ನಾಲ್ಗೆ ಇದೆ ಅಂತ ಇಟ್ಕೊಬಿಡಿ. ಸಾವಿರಾರು ತಲೆಗಳಿರೋದು ಆದಿಶೇಷನಿಗೆ. ಆದರೆ ಸುಳ್ಳು ಹೇಳಲ್ಲ, ಯಾರಿಗೂ ಮೋಸ ಮಾಡಲ್ಲ, ತನಗೆ ವಹಿಸಿದ್ದ ಕೆಲಸನ ಭದ್ರವಾಗಿ ಕಾಪಾಡ್ತಾನೆ. ಅದು ಎಂಥ ಆಸ್ತಿ ಆಗಿರಲಿ, ಎಂಥ ನಿಧಿ ಆಗಿರಲಿ ಕಾಪಾಡ್ತಾನೆ. ನಿಮಗೆ ಗೊತ್ತಿರ್ಬೋದು ಅನಂತ ಪದ್ಮನಾಭ ಸ್ವಾಮಿ. ಅನಂತ ಪದ್ಮನಾಭ ಸ್ವಾಮಿ ಅಂದರೆ ಆದಿಶೇಷ ನಾಗರಾಜ ಸ್ವಾಮಿ, ಬೇರೆ ಯಾರೂ ತಿಳ್ಕೊಬೇಡಿ. ಆದಿಶೇಷ ಅಂದ್ರೆ ಅವನೇ, ಶ್ರೀ ವೆಂಕಟೇಶ ಅಂದ್ರೆ ಅವನೇ, ಶ್ರೀನಿವಾಸ ಅಂದ್ರೆ ಅವನೇ, ಗೋವಿಂದ ಅಂದ್ರೆ ಅವನೇ, ತಿರುಮಲ ಅಂದರೆ ಅವನೇ, ತಿರು ಅಂದರೆ ನಾಗರಾಜ, ಗೊತ್ತಾಯ್ತಾ? ಚಲಪತಿ ಅಂದ್ರೆ ಅವನೇ, ಎಲ್ಲವೂ ಅವಲೇ ಶ್ರೀಮನ್ನಾರಾಯಣ, ಗೊತ್ತಾಯ್ತಲ್ಲ? ಆದಿಶೇಷ ಶಕ್ತಿ, ಕ್ರಿಯಾಶಕ್ತಿ ಅಷ್ಟೆ. ಶಿವನೂ ಆದಿಶೇಷಲೇ, ಬ್ರಹ್ಮಾಜಿನೂ ಆದಿಶೇಷರೇ, ವಿಘ್ನೇಶ್ವರ ದೇವರಿಂದ ಕುಮಾರಸ್ವಾಮಿಯವರೆಗೂ ಬಾಲಸುಬ್ರಹ್ಮಣ್ಯವರೆಗೂ ಎಲ್ಲವೂ ಸರ್ವವೂ ಆದಿಶೇಷ ಶಕ್ತಿ ಭಯ, ಆದಿಶೇಷ ಶಕ್ತಿ ಭಯ, ಗೊತ್ತಾಯ್ತಾ? ಯಾವತ್ತೂ ಸುಳ್ಳು ಹೇಳಲ್ಲ ಆದಿಶೇಷ, ಮೋಸ ಮಾಡಲ್ಲ, ವಂಚನೆ ಮಾಡಲ್ಲ. ಯಾವಾಗಲೂ ಕಡ ಖಂಡಿತವಾಗಿ ಕಡ್ಡಿನ ಎರಡು ತುಂಡು ಮಾಡ್ದಂಗೆ ಮಾತಾಡ್ತಾನೆ. ಅವನೇ ಪತಂಜಲಿ ಯೋಗ ಗುರು, ಯೋಗ ಗುರು ಪತಂಜಲಿ, ಪರಶುರಾಮ, ಬಲರಾಮ, ಆಮೇಲೆ ಶ್ರೀ ಲಕ್ಷ್ಮಣದೇವ, ಊರ್ಮಿಳ ಲಕ್ಷ್ಮಣದೇವ ಇದಾರಲ್ಲ ಅವರು ಆದಿಶೇಷ, ಗೊತ್ತಾಯ್ತನ್ರಿ? ಹಾಗೆ ಇವರು ಯಾರೋ ಮಧ್ವಾಚಾರ್ಯರು ಗೊತ್ತಲ್ಲ, ಮಧ್ವಾಚಾರ್ಯರು, ವಾದಿರಾಜರು, ಇವರೆಲ್ಲ ಯಾರು? ಅಣ್ಣಪ್ಪ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಗೊತ್ತಲ್ರಿ? ಅಣ್ಣಪ್ಪ ಸ್ವಾಮಿ, ಕಾಂತಾರ, ವರಾಹ ರೂಪಂ ಕಾಂತಾರ ಇದಾರಲ್ಲ, ಅವ್ರು ಯಾರು? ನಾಗರಾಜ ಸ್ವಾಮಿಲೇ, ಇಲ್ಲೆಲ್ಲ ತಿಳ್ಕೊಬೇಡ್ರಿ. ಅದಕ್ಕೆ ಅವ್ರ ತಲೆ ಮೇಲೆ ಅಷ್ಟು ಚೆನ್ನಾಗಿ ನಾಗದೈವಗಳನ್ನು ಆರಾಧಿಸ್ತಾರೆ. ಮಂಗಳೂರು, ಕೇರಳ, ಈ ಚಿಕ್ಕಮಗಳೂರು ಏರಿಯಾ, ಹೊರನಾಡು, ಅವರೆಲ್ಲ ಯಾಕೆ ಹೇಳು ಯಕ್ಷಗಾನ ಎಲ್ಲ ಮಾಡ್ತಾರೆ, ನಾಗದೇವತೆಗಳನ್ನು ಆರಾಧಿಸ್ತಾರೆ. ನಾಗದೈವ ಎಲ್ಲ ದೇಶಗಳಲ್ಲೂ ಆರಾಧಿಸ್ತಾರೆ ನಾಗದೇವತೆ. ಕಾಡುಗಳಲ್ಲಂತೂ ಕಾಡಿನ ಜನ ನಾಗದೇವತೆಯಲ್ಲೇ ಲಭ್ಯರೋದು. ಅದೇ ಪಿರಮಿಡ್ಗಳಲ್ಲಿ ಏನಿರುತ್ತೆ ಆ ಜನನೂ ನಾಗದೇವತೆಯಲ್ಲೇ ಆರಾಧಿಸ್ತಾ ಇದ್ದು ಪಿರಮಿಡ್ಗಳಲ್ಲಿ. ಅವ್ರ ಹಡ ಎಲ್ಲ ಕಟ್ಕೊಂಡಿರ್ತಾರೆ, ಅವ್ರ ಅಡಗೆ ಹಾಕ್ಕೊಂಡಿರ್ತಾರೆ ನಾಗದೇವತೆಲ್ಲ, ಗೊತ್ತಾಯ್ತನ್ರಿ? ಹಾಗೆ ನಾಗಶಕ್ತಿ ಎಷ್ಟೋ ಇದೆ ಹೇಳಿದ್ರೆ ನಿಮಗೆ ಸಮಯ ಬಂದಾಗ ಹೇಳ್ತೀನಿ. ಓ ಆದಿಶೇಷ ಶಕ್ತಿ, ನಾಗರಾಜ ಸ್ವಾಮಿ ಕತೆ ತುಂಬ ಇದೆ. ಹೆಡ್ಲೈನ್ಸ್ ತಿಳ್ಕೊಳ್ಳಿ, ಓಕೆ? ಅಷ್ಟನಾಗಗಳು ಅಂದರೆ ಏನು ಅಂತ ಗೊತ್ತಾಯ್ತಾ? ಅವರು ಈ ಜಗತ್ತಿಗೆ ಸೃಷ್ಟಿಕರ್ತರು, ಸ್ಥಿತಿಕರ್ತರು, ಲಯಕರ್ತರು, ಆಧಾರಭೂತರು, ರಕ್ಷಕರು. ಐಶ್ವರ್ಯ ಎಲ್ಲ ಅವ್ರದ್ದೇ, ರಕ್ಷಣೆ ಮಾಡೋದು ಅವರೇ. ಅವ್ರಿಗೆ ಎರಡು ನಾಲ್ಗೆ ಅಲ್ಲ, ಸಾವಿರಾರು ನಾಲ್ಗೆ ಇದೆ, ಸುಳ್ಳು ಹೇಳಲ್ಲ. ಆದರೆ ಈ ಮನುಷ್ಯರಿಗೆ ಒಂದೇ ನಾಲ್ಗೆ ಇದೆ, ಬರೀ ಸುಳ್ಳೆ, ವಂಚನೆ, ಮೋಸ. ಓಕೆನಾ? ಅರ್ಥ ಆಯ್ತು ಈಗ? ಈಗ ಅರ್ಥ ಆಯ್ತಾ? ಯಾರಿಗೆ ಎರಡು ನಾಲ್ಗಿದೆ, ಯಾರು ಒಂದು ನಾಲ್ಗಿದೆ, ಯಾರು ಸುಳ್ಳು ಹೇಳ್ತಾರೆ, ಯಾರು ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾರಂತ. ಸರ್ಕಾರದ ಬೊಕ್ಕಸನೇ ರಕ್ಷಣೆ ಮಾಡೋರೇ ಕೊಳ್ಳೆ ಹೊಡಿತಾರೆ. ಇವ್ರಿಗೆಲ್ಲ ಒಂದು ನಾಲ್ಗೆ ತಾನೇ ಇರೋದು, ಯಾಕೆ ಬೊಕ್ಕಸ ಕೊಳ್ಳೆ ಹೊಡಿತಾರೆ ಇವರು ಅಯೋಗ್ಯರು?
ನಾಗರಾಜ ಸ್ವಾಮಿ ಆಸ್ತಿ ರೀ ಜಗತ್ತು. ನಾಗರಾಜ ಸ್ವಾಮಿ ಆಸ್ತಿ ಇದು. ಏಕೈಕ ವ್ಯಕ್ತಿ ನಾಗರಾಜ ಸ್ವಾಮಿ, ಆದಿಶೇಷ ಶಕ್ತಿ ಅವರ ಆಸ್ತಿ ಇದು, ತಿಳ್ಕೊಳ್ಳಿ. ಯಾರಪ್ಪನ ಮನೆ ಸ್ವತ್ತಲ್ಲ ಇದು. ಅವ್ರು ಮನಸ್ಸು ಮಾಡಿದ್ರೆ ಪ್ರಳಯ, ಸುನಾಮಿ, ಸುಟ್ಟು ಬಸವಾಗುತ್ತೆ ಜಗತ್ತು. ಅದನ್ನು ತಿಳ್ಕೊಬೇಕು. ಅವನಿಗೆ ವಿಷ ಕಕ್ಕೋದು ಗೊತ್ತು, ಅಮೃತ ಕಕ್ಕೋದು ಗೊತ್ತು, ಅಮೃತ ರಕ್ಷಣೆ ಮಾಡೋದು ಗೊತ್ತು. ಈಗ ಗೊತ್ತಾಯ್ತಲ್ಲ, ಕೊಡೋದು ಗೊತ್ತು, ಕಿತ್ಕೊಳ್ಳೋದು ಗೊತ್ತು. ಓಂ ಆದಿಶೇಷ ಶಕ್ತಿ ನಾಗರಾಜ ಸ್ವಾಮಿಗೆ ತಿಳ್ಕೊಬೇಕು ಎಲ್ಲರೂ. ಆದಿಶಕ್ತಿ, ಪರಾಶಕ್ತಿ, ಹೋಮ್ ಶಕ್ತಿ ಅಂತಿರಲ್ಲ ನೀವು, ಬೇರೆ ಯಾರೂ ಅಲ್ಲ. ನಾಗದೇವತೆಗಳು, ನವಶಕ್ತಿ ನಾಗದೇವತೆಗಳು, ಅಷ್ಟಾದಶ ಶಕ್ತಿಪೀಠ ನಾಗದೇವತೆಗಳು, 108 ಶಕ್ತಿಪೀಠ ನಾಗದೇವತೆಗಳು, ಸಹಸ್ರಾರು ಶಕ್ತಿಪೀಠ ನಾಗದೇವತೆಗಳು ಅಮ್ಮನವರು. ಗೊತ್ತಾಯ್ತಲ್ಲ, ಅದನ್ನು ತಿಳ್ಕೊಬೇಕು. ಓಕೆ, ಈಗ ಅಷ್ಟನಾಗಗಳ ಕತೆ ಆಯಿತು. ಇವಾಗ ನೆಕ್ಸ್ಟ್ ಬರಲ್ವಾ ವೀರಭದ್ರರು ಅಂದರೆ ರುದ್ರರು. ಇವ್ರು ಹೇಗೆ ಹುಟ್ಟಿದರು? ವೀರಭದ್ರ ಅವತಾರ ಹೇಗೆ ಆಯಿತು, ರುದ್ರ ಅವತಾರ? ಒಂದು ಸಣ್ಣ ಕತೆ ಹೇಳ್ಬಿಡ್ತೀನಿ, ಓಕೆಲ್ಲ ರೀ. ಫಸ್ಟು ಶಿವನಿಗೆ ಸತೀ ದೇವಿ ಅಂತ ಒಬ್ಬರು ಧರ್ಮಪತ್ನಿ ಇದ್ದರು. ಸತೀದೇವಿ ಅಂದರೆ ಆದಿಶಕ್ತಿ ಪರಾಶಕ್ತಿ ಸ್ವರೂಪಳು ಅಂತ ತಿಳ್ಕೊಬಿಡಿ. ಆ ಎಮ್ಮನ ಅಂಶ ಯಾರಿಗೆ? ಶಿವನಿಗೆ. ಶಿವ ಏನು ಸ್ಮಶಾನದಲ್ಲಿರ್ತಾನೆ, ಸ್ಮಶಾನದಲ್ಲಿ, ಸ್ಮಶಾನ ಬಡವರ ಹತ್ರ ಇರ್ತಾರೆ. ಶಿವ ಯಾವಾಗಲೂ ಬಡವರ ಹತ್ರ ಇರ್ತಾನೆ, ಸ್ಮಶಾನದಲ್ಲಿ ಇರ್ತಾನೆ. ರುದ್ರ, ಸ್ಮಶಾನ ರುದ್ರ ಅಂತೀವಿ ಅಲ್ವಾ. ಕೈಲಾಸದಲ್ಲಿ ಇರ್ತಾನೆ. ಹತ್ರ ಹತ್ರ ಎಲ್ಲ ಅರಮನೆ ಇರುತ್ತಾ, ವಜ್ರ ವೈಡೂರ್ಗಳಿರುತ್ತಾ, ಇರ್ತಾರ್ರೀ. ಅವ್ರ ಹತ್ರ ಇರೋರು ಇರ್ತಾರಲ್ಲ, ನಂದಿ, ನಂದೀಶ್ವರ, ದ್ವಾರಪಾಲಕ, ಇಡೀ ಕೈಲಾಸನ ಕಾಯ್ತಾರೆ ನಂದೀಶ್ವರ ಅಲ್ವಾ. ಗಣಂಗಳಲ್ಲಿ ನಂದಿ ಲೀಡ್ರು. ಈ ಎಲ್ಲರಿಗೂ ಎಲ್ಲ ಗಣಂಗಳಿಗೂ ಯಾರು ಲೀಡ್ರು? ನಂದಿ, ನಂದಿ ಭಗವಾನ, ನಂದೀಶ್ವರ, ನಂದ, ನಂದಿತ, ನಂದೀಶ್ವರ, ಭೃಂಗೇರಿಟಿ, ಇವರು ಲೀಡ್ರುಗಳು, ಗಣಂಗಳು, ಶಿವಗಣಗಳು, ಶಕ್ತಿ ಗಣಗಳು, ಶಿವಶಕ್ತಿ ಗಣಗಳು ಇವರು ಇರ್ತಾರೆ. ಒಂದು ಸಾರಿ ಅಲ್ಲೇನು ಆಸ್ತಿ ಪಾಸ್ತಿ ಏನು ಅರಮನೆ ಇರಲ್ಲ. ಆದರೆ ಸತೀದೇವಿ ಇದ್ದಾಳಲ್ಲ, ಅವರಪ್ಪ ದಕ್ಷಕ ಬ್ರಹ್ಮ. ಯಾರು? ಸತೀದೇವಿ ಇದ್ದಾರಲ್ಲ, ಅವರಪ್ಪ ದಕ್ಷಕ ಬ್ರಹ್ಮ. ಆತನಿಗೆ 3 4 5 ತಲೆಗಳಿರುತ್ತೆ, ಬೇರೆ 5 ತಲೆ ಎಲ್ಲ ಇರುತ್ತೆ ಅಂತ ಇಟ್ಕೊಬಿಡಿ. ಅದರಲ್ಲಿ ಒಂದು ಮೇಲಕ್ಕೆ ನೋಡ್ತಾ ಇರುತ್ತೆ, ಅಹಂಕಾರ, ಅದು ಜಾಸ್ತಿ ಅಹಂಕಾರ ಇರುತ್ತೆ ಆತನಿಗೆ. ಆದರೆ ನೋಡೋಕ್ಕೆ 5 ಇರ್ತಾವಂತ ತಿಳ್ಕೊಬಿಡ್ರಿ, ಒಂದೇ ಇರೋದು. ಆದರೆ ಅವ್ರಿಗೆ ಆ ಥರ ಜ್ಞಾನ ಇರುತ್ತೆ, 5-6 ಥರ ಜ್ಞಾನ. ಅದೇನೋ ಜ್ಞಾನ ಅಂದರೆ ಒಳ್ಳೆ ಬುದ್ಧಿನೂ ಇರುತ್ತೆ, ದುರಹಂಕಾರನೂ ಇರುತ್ತೆ, ಕುಚೋದ್ಯ ಬುದ್ಧಿನೂ ಇರುತ್ತೆ, ಹಾಗೆ ಇಲ್ಲೂ ಏನೇನೋ ಬುದ್ಧಿಗಳಿರ್ತವೆ. ಅದಕ್ಕೆ 5 ತಲೆ ಅನ್ನೋದು. ಇಲ್ಲೇನೋ ತಿಳ್ಕೊಬೇಡಿ, ಕಲ್ಪಿಸ್ಬೇಡ್ಕೊಬೇಡಿ ನೀವು. ಈ ಫೋಟೋಗಳ ನೋಡಿ ನೋಡಿ ನಿಮ್ಗೆ ಹಂಗೆ ಅನ್ಸ್ಬಿಡುತ್ತೆ, 5 ತಲೆ, 6 ತಲೆ, 10 ಕೈ ಅಂತ. ಎಂಥದ್ದು ಇರಲ್ಲ, ಅಲ್ಲಿರೋದು 2 ಕೈ, ಒಂದೇ ತಲೆ. ಆದರೆ ಅವ್ರಿಗೆ ಎಷ್ಟು ರೂಪ ಬೇಕಾದ್ರೂ ತಾಳೋ ಸಾಮರ್ಥ್ಯ ಇರುತ್ತೆ. ಹಂಗೆ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಆಮೇಲೆ ಇಲ್ಲೇನೋ ತಿಳ್ಕೊಬೇಡಿ. ಆಮೇಲೆ ಆ ಸತೀದೇವಿ ಅಪ್ಪ ಸತಿದೇವರಪ್ಪ ಒಂದು ಯಾಗ ಮಾಡ್ತಿರ್ತಾನೆ. ಯಜ್ಞ ಅಂದ್ರೆ ಪೂಜೆ ಹೋಮ ಎಲ್ಲ ನಿಮ್ಮ ಮನೆಗಳಲ್ಲಿ ಮಾಡ್ತಿರಲ್ಲ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಇನ್ನೊಂದು ಪೂಜೆ, ಮತ್ತೊಂದು ಪೂಜೆ ಅಂತ ಇಟ್ಕೊಳ್ತಿರಲ್ಲ ನೀವು, ಹಂಗೆ ಇಟ್ಕೊಳ್ತಾನೆ. ಎಲ್ಲರಿಗೂ ಬರೋಕ್ಕೆ ಆಮಂತ್ರಣ ಕೊಡ್ತಾನೆ, ಇನ್ವಿಟೇಷನ್ ಕೊಡ್ತಾನೆ. ಇನ್ವಿಟೇಷನ್ ಫಾರ್ ಎಕ್ಸಾಂಪಲ್ ಅಲ್ಲೊಂದು ಇನ್ವಿಟೇಷನ್ ಈಗ ಆಲ್ರೆಡಿ ಸ್ಟೇಟಸಲ್ಲಿ ಹಾಕಿದ್ದೀನಿ, ಯೂಟ್ಯೂಬಲ್ಲೂ ಈಗ ನಾನು ತೋರಿಸ್ಬಿಡ್ತೀನಿ ಒಂದು ಇನ್ವಿಟೇಷನು, ಎಲ್ಲರೂ ನೀವೇ ನೋಡ್ಕೊಬಿಡಿ. ಈ ವಿಡಿಯೋನಲ್ಲಿ ಒಂದು ಇನ್ವಿಟೇಷನ್ ಹಾಕ್ತಿಲ್ಲಲ್ಲ, ನೋಡ್ಕೊಬಿಡಿ ದಯವಿಟ್ಟು ಒಂದು ಇನ್ವಿಟೇಷನು. ಆ ರೀತಿ ಇನ್ವಿಟೇಷನ್ನ ಎಲ್ಲರಿಗೂ ಕೊಡ್ತಲ್ಲ ಯಾರೋ ದಕ್ಷಕ ಬ್ರಹ್ಮ. ಆದರೆ ಮಗಳಿಗೆ ಕಳಿಸೋದಿಲ್ಲ, ಮಗಳಿಗೆ ಕಳಿಸೋದಿಲ್ಲ ದಕ್ಷಕ ಬ್ರಹ್ಮ. ಯಾಕೆ ಅಂದರೆ ಬಡವರು ಇವರು. ಯಾರೋ ಶಿವ ಬಂದು ಬಡವ, ಸ್ಮಶಾನದಲ್ಲಿರ್ತಾರೆ, ಕೈಲಾಸದಲ್ಲಿರ್ತಾರೆ, ಹತ್ತತ್ರ ಎಲ್ಲ ಬರೀ ಜಪಮಾಲೆ ಮಣಿಗಳು ಜಡೆ ಇರುತ್ತೆ. ಅವ್ರ ಜೊತೆಯಲ್ಲಿರೋದೆಲ್ಲ ಯಾರಪ್ಪ ಅಂದರೆ ಈ ನಂದ, ನಂದಿತ, ಭೃಂಗರಿಟೆ, ಇಲ್ಲೂ ಶಿವಗಣಂಗಳು, ಶಿವಭಕ್ತರು, ಅವರೆಲ್ಲ ಹೆಂಗಿರ್ತಾರೆ? ಅಘೋರಿಗಳು. ಅಘೋರಿಗಳಂದ್ರೆ ಹೆಂಗಿರ್ತಾರೆ ನಿಮ್ಗೆ ಗೊತ್ತಲ್ಲ? ಗೊತ್ತಲ್ಲ. ಅವ್ರ ಸುತ್ತಲೂ ಶಿವನ ಸುತ್ತಲೂ ಭೂತ ಪ್ರೇತ ಪಿಶಾಚಗಳು ಇವೆಲ್ಲ ಸೇರ್ಕೊಬಿಟ್ಟಿರ್ತವೆ. ರುದ್ರರು ಅವರು, ರುದ್ರ ಆತ. ಬಡವರೇ ಇರ್ತಾರೆ ಅಷ್ಟೆ. ನೋಡೋಕ್ಕೇನು ಅಷ್ಟು ಸುಂದರವಾಗಿ ಏನು ಬ್ಯೂಟಿಫುಲ್ಲಾಗಿ ಯಾರೂ ಕಾಣಲ್ಲ ಅಲ್ಲಿ. ಅಮ್ಮಮ್ಮ ಅಂದ್ರೆ ಗಣಪತಿ, ಕುಮಾರಸ್ವಾಮಿ, ಇನ್ನೊಂದಷ್ಟು ಜನ ಬ್ಯೂಟಿಫುಲ್ಲಾಗಿ ಕಾಣ್ಬೋದು ಅಷ್ಟೇ. ಇಲ್ಲಿ ಉಳಿದವರೆಲ್ಲ ಭಾಳ ಭಯಾನಕವಾಗಿ ಕಾಣಿಸ್ತಾರೆ, ಅವ್ರು ನೋಡಿದ್ರೆ ಭಯ ಆಗುತ್ತೆ. ಇಲ್ಲ ಮಗಳಿಗೆ ಆಮಂತ್ರಣ ಕಳಿಸಿದ್ರೆ ದಕ್ಷಕ ಬ್ರಹ್ಮ ಬನ್ನಿ ಅಮ್ಮ ಮಗಳೇ, ಅಳಿಯ ಅಳಿಯ ಬನ್ನಿ, ಮಗಳೇ ಬನ್ನಿ ಅಂತ ಏನಾದರೂ ಆಮಂತ್ರಣ ಕೊಟ್ಬಿಟ್ರೆ, ಇನ್ವಿಟೇಷನ್ ಕೊಟ್ಬಿಟ್ರೆ ಶಿವ ಬರ್ತಾನೆ, ಸತೀದೇವಿ ಬರ್ತಾರೆ ಅಂತ ಇಟ್ಕೊಳ್ಳಿ. ಅವ್ರ ಜೊತೆಯಲ್ಲಿ ಗಣಪತಿ, ಸುಬ್ರಹ್ಮಣ್ಯ, ಅಂದರೆ ಗಣಪತಿ ಸುಬ್ರಹ್ಮಣ್ಯ ಇಲ್ಲಿಲ್ಲ ನೆನ್ಪಿಟ್ಕೊಳ್ಳಿ, ಇನ್ನೂ ಅವ್ರು ಬಂದಿಲ್ಲ, ಕರೆಕ್ಟ್, ಅವ್ರು ಇನ್ನೂ ಬಂದಿಲ್ಲ ನೆನ್ಪಿಟ್ಕೊಳ್ಳಿ. ಇಲ್ಲ ಅವ್ರ ಗಣಮಗಳೆಲ್ಲ ಬಂದ್ಬಿಡ್ತಾರೆ ಜೊತೇಲಿ. ಅವರೆಲ್ಲ ಬಂದರೆ ಇಲ್ಲಿ ಇರೋರೆಲ್ಲ ಇವರೆಲ್ಲ ರಾಜರುಗಳು, ಒಳ್ಳೆ ಸಿಟಿನಲ್ಲಿರೋರು, ಒಳ್ಳೆ ಒಳ್ಳೆ ಒಡವೆಗಳು ಹಾಕ್ಕೊಂಡು, ಹೆಣ್ಮಕ್ಳು ಸಿಂಗಾರ ಮಾಡಿಕೊಂಡು ಒಳ್ಳೆ ಒಳ್ಳೆ ಡೆಕೋರೇಟ್ ಮಾಡ್ಕೊಂಡಿರ್ತಾರೆ ಹೆಣ್ಮಕ್ಳು ಗಂಡ್ಮಕ್ಳೆಲ್ಲ. ಇವರೆಲ್ಲ ರಾಜರುಗಳು, ಅದು ಇದೆಲ್ಲ ಐಶ್ವರ್ಯವಂತರು. ಈ ದೇವಲೋಕದವರು ಅವರು ಇವರು ಎಲ್ಲ ಇರ್ತಾರೆ, ಇವ್ರದ್ದು ಟೀಮ್ ಇರುತ್ತೆ ಬಿಡ್ರಿ, ನೆಂಟರು ಪಂಟ್ರು ಅಂತಿರಲ್ಲ, ಬಂಧುಗಳು ಹಂಗೆ. ಈಗ ಇಲ್ಲಿ ಕೊಳಕು ಕೊಳಕಾಗಿ ಗಲೀಜು ಗಲೀಜಾಗಿ ನೋಡೋಕೆ ಚೆನ್ನಾಗಿಲ್ದರ ಏನೋ ಗಡ್ಡೆಗಳು ಬಿಟ್ಕೊಂಡು ಏನೋ ಕೂದಲುಗಳು ಬಿಟ್ಕೊಂಡು ಮೈಗೆಲ್ಲ ಬೂದಿ ಬೆಳ್ಕೊಂಡಿರೋದು ಯಾರಪ್ಪ? ಶಿವಭಕ್ತರು. ಅದಕ್ಕೆ ಇವ್ರಿಗೇನೋ ಅವರೆಲ್ಲ ಒಂಥರ ಕುಡಿತಾರೆ ಕೆಲವರೆಲ್ಲ, ಎಂಡ ಅಂತ ಇಂಥದ್ದು ಇರುತ್ತೆ ಬಿಡ್ರಿ, ಅವ್ರದ್ದೇ ಅದು ಕತೆಗಳು ಬೇಡ ನಮಗೆ. ಇದನ್ನೆಲ್ಲ ಇವ್ರಿಗೆ ಬೇಜಾರು, ಯಾರಿಗೆ? ದಕ್ಷಕ ಬ್ರಹ್ಮನಿಗೆ. ಅದಕ್ಕೆ ಮಗಳಿಗೆ ಇನ್ವಿಟೇಷನ್ ಕೊಡಲ್ಲ, ಕೊಟ್ಟರೆ ಅವರೆಲ್ಲ ಬಂದುಬಿಡ್ತಾರೆ ಜೊತೆಯಲ್ಲಿ ಹೇಳ್ಬಿಟ್ರು. ಆಮೇಲೆ ಈ ನಾರದ ಮಹರ್ಷಿ ಇರ್ತಾರಲ್ಲ, ನಾರದ ಮಹರ್ಷಿ ಅವ್ರು ಯಾವಾಗಲೂ ಮುಂದಾಲೋಚನೆ ಮಾಡ್ತಾರೆ. ಅವ್ರು ಒಳ್ಳೆಯವರು, ಏನೇ ಅವ್ರು ಪಿಟ್ಟಿಂಗ್ ಇಡ್ತಾರೆ, ಪಿಟ್ಟಿಂಗ್ ಇಟ್ಟರು ಕೂಡ ಅವ್ರು ಏನೇ ಇಟ್ಟಿದ್ದು ಲೋಕಕ್ಕೆ ಕಲ್ಯಾಣ ಆಗುತ್ತೆ. ಯಾರೋ ನಾರದ ಮಹರ್ಷಿಗಳು ಏನೇ ಪಿಟ್ಟಿಂಗ್ ಇಟ್ಟರು ಲೋಕಕ್ಕೆ ಕಲ್ಯಾಣ ಆಗುತ್ತೆ. ಅದಕ್ಕೆ ಏನು ಮಾಡ್ತಾರೆ, ಕೈಲಾಸ ಹೋಗ್ಬಿಟ್ಟು ಏನಮ್ಮ ಸತೀದೇವಿ ಜಗನ್ಮಾತೆ, ನಿಮ್ಮ ಅಪ್ಪ ಮನೆಯಲ್ಲಿ ಕಾರ್ಯಕ್ರಮ ದೊಡ್ಡದಾಗಿ ನಡೀತಾ ಇದೆ, ಇನ್ವಿಟೇಷನ್ ಬಂತಾ, ಯಾವಾಗ ಹೋಗ್ತೀಯಾ, ಇನ್ನೂ ನೀನು ರೆಡಿನೇ ಆಗಿಲ್ಲ, ಏನು ನಾಳೆನೇ ಅಲ್ಲೇ ಎಲ್ಲ ಕಾರ್ಯಕ್ರಮ ನಾಳೆನೇ ಇದಾಗುತ್ತೆ, ನೀನು ಇನ್ನೂ ಇಲ್ಲೇ ಇದೆಯಲ್ಲ ಅಂತ ಕೇಳ್ಬಿಡ್ತಾನೆ. ಈಗ ಸಾಮಾನ್ಯವಾಗಿ ನಿಮಗೆಲ್ಲ ಕೇಳಲ್ವಾ, ಏನಯ್ಯ ನಾಳೆ ಪ್ರೋಗ್ರಾಮ್ ಇದೆ, ನಿಮ್ಮವ್ರ ಮನೇಲಿ, ಅಣ್ಣನ ಮನೇಲೋ, ಅಪ್ಪನ ಮನೇಲೋ, ಚಿಕ್ಕಪ್ಪನ ಮನೇಲೋ, ಯಾಕೆ ಹೋಗ್ಲಿಲ್ವಲ್ಲಯ್ಯ, ಹೇಳಿಲ್ವಲ್ಲಯ್ಯ ಕೇಳಲ್ವಾ? ಏನಮ್ಮ ಹೋಗಲ್ಲೇನಮ್ಮ ನೀನು, ಏನಮ್ಮ ಇನ್ನೂ ಇಲ್ಲೇ ಇದೆಯಾ, ಇನ್ನೂ ರೆಡಿ ಆಗಿಲ್ಲನಮ್ಮ, ಇನ್ನೂ ಶಾಪಿಂಗೆಲ್ಲ ಹೋಗ್ಲಿಲ್ಲೇನಮ್ಮ, ರೆಡಿ ಆಗಲಿಲ್ಲನಮ್ಮ ಅಂತ ಕೇಳಲ್ವಾ? ಹಾಗೆ ಅವು ನಾರದ ಮಹರ್ಷಿ ಕೇಳ್ಬಿಡ್ತಾನೆ. ಆ ಅಮ್ಮನ ಮೊದಲೇ ಟೆನ್ಷನಲ್ಲಿರ್ತಾಳೆ, ಅಯ್ಯ ಇನ್ವಿಟೇಷನ್ ಬಂದಿಲ್ಲ ಅಂತ. ಆ ಅಮ್ಮನಿಗೆ ತುಂಬ ಬೇಜಾರಾಗುತ್ತೆ ನಾರದ ಮಹರ್ಷಿ ಕೇಳೋದಕ್ಕೆ, ತಡ್ಕೊಳಕ್ಕಾಗಲ್ಲ. ಆದರೂ ಶಿವ ಬುದ್ಧಿ ಹೇಳ್ತಾನೆ, ಅಯ್ಯೋ ಬಿಡು, ಯಾಕೆ ಬೇಜಾರು ಮಾಡ್ಕೊಳ್ತೀಯ, ಅವ್ರ ಜೀವನ ಅವ್ರದ್ದು, ನಮ್ಮ ಜೀವನ ನಂದು ಅಂತ ಹೇಳಿ ಎಷ್ಟೋ ತಿಳಿ ಹೇಳ್ತಾರೆ. ಆದರೂ ಆ ಅಮ್ಮ ಆ ಹ್ಞೂ ಆ ಹ್ಞೂ ಅಂತಿರ್ತಾಳೆ. ಆದರೆ ಹೇಳ್ದಷ್ಟು ಅಷ್ಟೇ. ಆಮೇಲೆ ಆ ಅಮ್ಮನಿಗೆ ಯಾಕೋ ತಡ್ಕೊಳಕ್ಕಾಗಲ್ಲ, ನಿದ್ರೆ ಬರಲ್ಲ, ಫುಲ್ ಟೆನ್ಷನ್ ಆಗಿರ್ತಾಳೆ. ಸರಿ ಒಂದು ಕೈ ನೋಡೇ ಬಿಡೋಣ ಅಂತ ಅಪ್ಪನ ಮನೆಗೆ ಹೋಗ್ಬಿಡ್ತಾಳೆ ನೇರವಾಗಿ. ಶಿವನಿಗೆ ಹೇಳೋದಿಲ್ಲ, ಅಪ್ಪನ ಮನೆಗೆ ಹೋಗ್ಬಿಡ್ತಾಳೆ. ನನ್ನ ಗಂಡನಿಗೆ ಅವಮಾನ ಮಾಡಿದ್ಯಾ ಲೀಲು, ನನ್ನ ಗಂಡನಿಗೆ ಅವಮಾನ ಮಾಡಿದೀಯಾ, ನಿನ್ನ ಅಳಿಯನಿಗೆ ಅವಮಾನ ಮಾಡಿದೀಯಾ, ನಮ್ಗೆ ಯಾಕೆ ಇನ್ವಿಟೇಷನ್ ಕೊಟ್ಟಿಲ್ಲ, ಬೇರೆಯವ್ರಿಗೆ ಕೊಟ್ಟು ಎಲ್ಲರಿಗೂ ಕೊಟ್ಟಿದೆಯಲ್ಲ, ನೋಡಿ ಎಷ್ಟು ಜನ ಬಂದಿದ್ದಾರೆ. ತುಂಬ ಬೇಜಾರಾಗುತ್ತೆ, ರೇಗಾಡ್ತಾಳೆ ಅಪ್ಪನ ಮೇಲೆ. ಅಪ್ಪನಿಗೂ ಮಗಳಿಗೂ, ಮಗಳಿಗೂ ಅಪ್ಪನಿಗೂ ಮಾತು ಮಾತು ಬೆಳೀತಾ ಹೋಗುತ್ತೆ. ಆವಾಗ ಈ ಅಮ್ಮನಿಗೆ ಕೋಪ ಬರುತ್ತೆ, ನನ್ನ ಗಂಡನಿಗೆ ಅವಮಾನ ಮಾಡಿದವರು ಒಳ್ಳೇದಾಗಲ್ಲ ನಿಮಗೆ ಅಂದ್ಬಿಟ್ಟು ಆ ಅಮ್ಮ ಏನು ಮಾಡ್ತಾಳೆ, ಸತೀದೇವಿ ಅಗ್ನಿಕುಂಡದಲ್ಲಿ, ಅಗ್ನಿಕುಂಡ ಇರುತ್ತಲ್ಲ, ಹೋಮ ಮಾಡ್ತಿರ್ತಾರಲ್ಲ ಹೋಮ, ಅದರಲ್ಲಿ ಜಂಪಾಡಿ ಒಳಗಡೆ ಬಿದ್ದೋಗ್ತಾಳೆ. ಒಳಗಡೆ ಬಿದ್ದರೆ ಇರ್ತಾರ, ಸುಟ್ಟೋಗ್ತಾರೆ. ಗೊತ್ತಾಯ್ತಾ? ಆಕೆ ಸುಟ್ಟೋಗ್ತಾಳೆ, ಬೂದಿ ಆಗ್ಬಿಡ್ತಾಳೆ. ಅಲ್ಲಿರೋರೆಲ್ಲ ಗಾಬರಿ ಹೋಗ್ತಾರೆ, ಅದು ಯಜ್ಞ ನಿಂತೋಗುತ್ತೆ, ಪರಿಪೂರ್ಣ ಆಗಲ್ಲ. ಆ ಶಾಪ, ಆ ಪಾಪ ತಗುಲುತ್ತೆ ಅವರಪ್ಪನಿಗೆ, ಯಾಕಂದರೆ ಯಜ್ಞ ಪೂರ್ತಿ ಆಗಬೇಕು. ಈ ವಿಚಾರ ಶಿವನಿಗೆ ಗೊತ್ತಾಗುತ್ತೆ. ಶಿವ ಶಾಂತ ಸ್ವರೂಪಿ, ಎಲ್ಲರಿಗೂ ಗೊತ್ತು, ತುಂಬ ಶಾಂತ. ನಾನು ಯಾವಾಗಾದರೂ ನಮ್ಮ ಮನೆಯಲ್ಲಿ ನಮ್ಮವ್ರ ಮೇಲೆ ರೇಗಾಡಿದ್ರೆ ಅವ್ರು ಹೇಳೋರು ನನಗೆ, ಶಿವ ನೋಡು ಎಷ್ಟು ಶಾಂತ ಸ್ವರೂಪಿ, ನೀವ್ಯಾಕೆ ಹಿಂಗೆ ರೇಗಾಡ್ತೀರಾ, ನೀವ್ಯಾಕೆ ಹಿಂಗೆ ರೇಗಾಡ್ತೀರಾ ಅನ್ನೋರು ನಮ್ಮವರು. ಯಾವಾಗಲೂ ನನಗೆ ಇವರು ಈ ಥರ ಚುಚ್ಚುತ್ತಾರೆ ಅವರು, ಶಿವ ಅಷ್ಟು ಶಾಂತ ಸ್ವರೂಪಿ, ನೀವು ನೋಡಿದ್ರೆ ಮೇಲೆ ಜೋರಾಗಿ ಮಾತಾಡ್ತೀರಾ ಹಾಗೆ ಹೀಗೆ ಅನ್ನೋರು. ಶಿವ ಶಾಂತ ಸ್ವರೂಪಿ, ಆದರೆ ಪತ್ನಿ ತೀರೋದ್ರೆ, ಪತ್ನಿ ಅವು ಆ ಥರ ಬೆಂಕಿನಲ್ಲಿ ಬಿದ್ದರೆ ಇದಕ್ಕೆ ಜವಾಬ್ದಾರಿ ಯಾರು? ಅವ್ರ ಅಪ್ಪಲ್ಲ ಅಲ್ವಾ ಕಾರಣ ಇದಕ್ಕೆಲ್ಲ. ತುಂಬ ಕೋಪ ಬರುತ್ತೆ ಶಿವನಿಗೆ. ಕೋಪ ಬಂದಿದ್ದೆ ಆದಿಶೇಷ ನಾಗರಾಜ ಇರ್ತಾರಲ್ಲ, ನಾಗರಾಜನ್ಗೆ ಹೇಳ್ತಾನೆ. ನಾಗರಾಜನ್ ಗೊತ್ತಾಗ್ಬಿಡುತ್ತೆ ಶಿವನಿಗೆ ಕೋಪ ಬಂದಿತ್ತ. ಕುತ್ತಿಗೆ ಅದ ಕೆಳಗೆ ಇಳಿತಾನೆ ನಾಗರಾಜ. ಇಳಿದದ್ದೇ ವೀರಭದ್ರನ ಅವತಾರ ತಾಳ್ತಾನೆ. ವೀರಭದ್ರನ ಅವತಾರ ಮಲ್ಲನ್ನ, ಮಲ್ಲನ್ನ ಅಂತಾರೆ ತೆಲುಗುನಲ್ಲಿ. ಮಲ್ಲಯ್ಯ, ಮಲ್ಲಯ್ಯ ಅಂದರೆ ವೀರಭದ್ರ, ವೀರಭದ್ರ ಅಂದರೆ ರುದ್ರ, ರುದ್ರ ಅಂದರೆ ನಾಗ, ಆದಿಶೇಷ. ವೀರಭದ್ರ ಅಂದರೆ ಕೂದಲೆಲ್ಲ ಬಿಟ್ಕೊಂಡು ಎಡೆಗಳ ಥರ, ಸಹಸ್ರಾರು ತಲೆಗಳು, ಸಹಸ್ರಾರು ಶಕ್ತಿ ಥರ ವೀರಭದ್ರ. ಕೈಗಳಲ್ಲಿ ಎಲ್ಲೆಲ್ಲೋ ಆಯುಧಗಳು ಇಟ್ಕೊಂಡಿದ್ದೆ, ತಿಲಕ ಇರುತ್ತೆ. ಹೋಗ್ತಾರೆ ತನ್ನ ಗಣಮಗಳು ಅಷ್ಟ ರುದ್ರರನ್ನ ಕರ್ಕೊಂಡು ಹೋಗ್ತಾರೆ. ಎಲ್ಲಿಗೆ? ಶಿವ ಮಾವ ಮನೆದೆಲ್ಲ ಮಾವನಿಗೆ ಮದುವೆ ಮಾಡೋಕೆ, ಇನ್ನೊಂದು ಮದುವೆ ಮಾಡೋಕೆ ಹೋಗ್ತಾರೆ ಇವರು. ಇಲ್ಲಲ್ಲಿ ಮದುವೆ ಮಾಡೋಕೆ ಹೋಗ್ತಾರೆ ಇವರು ಅವ್ರ ಮಾವನಿಗೆ, ಶಿವನ ಮಾವನಿಗೆ. ಅವ್ರಿಗೂ ಕೋಪ ಇರುತ್ತೆ. ಜಗನ್ಮಾತೆ ಏನು ಸುಟ್ಟೋದ್ರೆ ಸುಮ್ಮನೆ ಇರ್ತಾರೆ ಅವರು. ಅವರು ಜಗನ್ಮಾತೆ ಅವ್ರು ಪೂಜೆ ಮಾಡೋ ಮಾತೆ ಸುಟ್ಟೋದ್ರೆ ಸುಮ್ಮನೆ ಇರ್ತಾರೆ, ತಡ್ಕೊಳಕ್ಕಾಗಲ್ಲ. ನಾಗರಾಜನಿಗೆ ತುಂಬ ಕೋಪ. ನಾಗರಾಜನಿಗೆ ಕೋಪ ಬಂದರೆ ಏನಾಗುತ್ತೆ ಗೊತ್ತಲ್ಲ, ಬೇರೆ ಅವತಾರನೇ ತಾಳ್ಬಿಡ್ತಾನೆ. ಅದೇ ವೀರಭದ್ರ ಅವತಾರ, ಮಲ್ಲನ್ನ ಅವತಾರ. ಅಷ್ಟ ಭೈರವರನ್ನ ಸೃಷ್ಟಿ ಮಾಡ್ಕೊಂಡು ಜೊತೇಲಿ ಕರ್ಕೊಂಡು ಹೋಗ್ತಾನೆ. ಸಾರಿ, ಅಷ್ಟ ರುದ್ರರನ್ನು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾನೆ. ಹೋಗಿದ್ದೆ ಶಿವ ಅವ್ರ ಭಾವ ಇದ್ದಾರಲ್ಲ ದಕ್ಷಕ ಬ್ರಹ್ಮ, ತಲೆ ಕಡ್ದು ಬಿಸಾಕ್ತಾರೆ. ತಲೆ ಕಡ್ದ ಮೇಲೆ ಏನಾಗುತ್ತೆ, ಈ ಕಡೆ ಶಿವ ಏನಾಗ್ತಾನೆ, ತನ್ನ ಸತಿ ನೆನಪಿನಲ್ಲಿ ಅಲ್ಕೊಂಡು ಅಲ್ಕೊಂಡು ಹೋಗ್ತಾರೆ. ಈ ಕಡೆ ಇಲ್ಲಿ ವೀರಭದ್ರ ತಲೆ ಕಡಿತಾನೆ, ಆ ತಲೆ ಕಡ್ದು ಬಿಸಾಕ್ತಾನೆ. ಗೊತ್ತಾಯ್ತಲ್ಲ? ಇದು ಅಹಂಕಾರ ಯಾರು ಪಡ್ತಾರೆ ಅವ್ರಿಗೆ ಉಳಿಗಾಲ ಇಲ್ಲ. ಉಳಿಗಾಲ ಏನಿಲ್ಲ, ಉಳಿಗಾಲ ಇಲ್ಲ. ಅಹಂಕಾರ ಪಟ್ಟವರಿಗೆ ಉಳಿಗಾಲ ಇಲ್ಲ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಶಿವ ಅವ್ರ ಮಾವನ ತಲೆನ ಕಡಿದ್ರು ಅಂದರೆ ಒಂದು ದುರಹಂಕಾರದ ತಲೆಯನ್ನು ಕಡಿದ್ರು ಅಂತ ಇದರ ಅರ್ಥ. ಶಿವನು ಅಹಂಕಾರವಲ್ಲ, ಅಹಂಕಾರಿಗಳಿಗೆ ರುದ್ರಲಾಗಿ ತಾಳ್ತಾರೆ ಅಹಂಕಾರಗಳಿಗೆ. ಇದೊಂದು ಕತೆ, ಗೊತ್ತಾಯ್ತಲ್ಲ? ಹಾಗೆ ಇದೊಂದು ಕತೆ ಆದರೆ ವೀರಭದ್ರ ಅವತಾರಕ್ಕೆ ಇದೊಂದು ಕತೆ. ಇಲ್ಲೋ ಭೈರವೇಶ್ವರನ ಕತೆ ಹೇಗೆ ಗೊತ್ತಾ? ಭೈರವೇಶ್ವರನ ಕತೆ, ಭೈರವೇಶ್ವರನ ಕತೆ ಹೇಗೆ ಗೊತ್ತಾ? ಅದು ಕೂಡ ಇದೆ. ಸದ್ಯಕ್ಕೆ ಈ ಪಾರ್ಟ್ನ ಇಲ್ಲಿಗೆ ಮುಗಿಸ್ತೀನಿ, ಈ ಪಾರ್ಟ್ ಇಲ್ಲಿಗೆ ಮುಗಿಸ್ತೀನಿ. ಭೈರವೇಶ್ವರನು ಅಷ್ಟ ಭೈರವರು ಹೇಗೆ ಅಂತ ಇಲ್ಲೊಂದು ಪಾರ್ಟ್ ಮಾಡೋಣ, ಟೈಮ್ ಆಯಿತು. ಇವರೇ ಅಹಂಕಾರ ಪಡಬಾರ್ದು ಅನ್ನೋದಕ್ಕೆ ಅಷ್ಟನಾಗಗಳು ಒಂದು ಅವತಾರ. ಅಹಂಕಾರ ಪಡಬಾರ್ದು ಅನ್ನೋದಕ್ಕೆ ಅಷ್ಟ ರುದ್ರರ ವೀರಭದ್ರರ ಅವತಾರ. ಅಹಂಕಾರ ಪಡಬಾರ್ದು ಅನ್ನೋದಕ್ಕೆ ಅಷ್ಟ ಭೈರವರ ಅವತಾರ. ಅಷ್ಟೇ, ಇಲ್ಲಿ ಏನೂ ಇಲ್ಲ, ಸಿಂಪಲಾಗಿ ಹೇಳಿದ್ದೀನಿ. ಈಗ ನೆಕ್ಸ್ಟ್ ಅಷ್ಟ ಭೈರವ್ರ ಬಗ್ಗೆ ನಾನು ನೆಕ್ಸ್ಟ್ ಇನ್ನೊಂದು ಪಾರ್ಟ್ ಮಾಡೋಣ. ನೆಕ್ಸ್ಟ್ ಪಾರ್ಟಲ್ಲಿ ಈ ಪಾರ್ಟ್ ಸಾಕು. ಈಗ ನಾವು ವೀರಭದ್ರ ಅವತಾರ ತಿಳ್ಕೊಂಡ್ರಿ. ವೀರಭದ್ರ ಅಂದರೆ ಒಬ್ಬರೇ, ರುದ್ರ ಅಂದರೂ ಒಬ್ಬರೇ. ಆದರೆ ಅಷ್ಟ ಪ್ಲಸ್ಸು 1 ಟೋಟಲ್ 9, ಓಕೆನಾ? 9. ಮೇನ್ ಲೀಡ್ರ್ ಒಬ್ಬರು ಇರ್ತಾರೆ, ಅಕ್ಕಪಕ್ಕ ಆ ಕಡೆ 4 ಈ ಕಡೆ 4 ಇರ್ತಾರೆ. ಈ ಕಡೆ 4 ಈ ಕಡೆ 4, ಸೆಂಟ್ರಲ್ ಒಬ್ಬರು, 9 ತಲೆ ಆಯಿತು. ನವಶಕ್ತಿ, 9 ತಲೆ ಆದಿಶೇಷ, 9 ಹೆಡೆಗಳಿರುತ್ತಲ್ಲ ಆದಿಶೇಷ, ಅದೇ ಅಷ್ಟನಾಗ, ಅದೇ ಅಷ್ಟರುದ್ರ, ಅದೇ ಅಷ್ಟಭೈರವ ಅಂತ ಹೇಳ್ಕೊಂಡ್ರು ತಪ್ಪಾಗ್ಲಾರ್ದು. ಓಕೆನಾ ಇವರ? ಈ ಸ್ಟೋರಿ ನಿಮ್ಗೆ ಇಷ್ಟ ಆದರೆ ಇದು ಪಾರ್ಟ್ 1 ಅಂತ ತಿಳ್ಕೊಬಿಡಿ. ಅಷ್ಟನಾಗಗಳು, ಅಷ್ಟರುದ್ರರು, ಅಷ್ಟಭೈರವರಲ್ಲಿ ಪಾರ್ಟ್ 1 ಅಂತ ತಿಳ್ಕೊಳ್ಳಿ. ಪಾರ್ಟ್ 2 ನೆಕ್ಸ್ಟ್ ಮಾಡೋಣ. ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇಷ್ಟೊತ್ತು ಕೂತು ಕೇಳಿದ್ರೆ ಅಂದರೆ ವೆರಿ ಗ್ರೇಟ್. ನಿಮಗೆ ಪೇಷನ್ಸ್ ಇದೆ, ಕೇಳಿದಿರ, ತುಂಬ ಸಂತೋಷ. ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇವಾಗಲೇ ಮರಿಬೇಡಿ. ಹಾಗೆ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಲ್ಲ ನಮ್ಮ ಹಳಬರು, ಹಳಬ ನನ್ನ ಫ್ಯಾನ್ಸು, ಭಕ್ತರು, ನನ್ನ ಭಕ್ತರು ನೀವು ಹಳಬರು ಎಲ್ಲಿ ಮಾಡ್ಕೊಂಡಿದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಲ್ಲ, ನೀವು ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಕಾಮೆಂಟಲ್ಲಿ ಏನಾದ್ರು ನಿಮ್ಮ ಅಭಿಪ್ರಾಯಗಳಿದ್ರೆ, ಸ್ಟೋರಿನಲ್ಲಿ ಸ್ವಲ್ಪ ನೋಡ್ರಿ, ನನಗೆ ಅಷ್ಟೊಂದು ಸ್ಟೋರಿ ನೆನಪಿರಲ್ಲ, ಬೇರೆ ಬೇರೆ ಯಾವಾಗಲೂ ನಾನು ಮೇ ಮೇಲೆ ಹೇಳ್ತೀನಿ, ಪೂರ್ತಿ ಸ್ಟೋರಿ ಹೇಳಲ್ಲ. ಏನಾದರೂ ತಪ್ಪುಗಳಿದ್ರೆ ಕ್ಷಮಿಸಿ, ಯಾಕಂದರೆ ನಾನು ಪೂರ್ತಿಯಾಗಿ ಕತೆ ಹೇಳೋವನಲ್ಲ, ಹರಿಕತೆ ಮಾಡೋವನಲ್ಲ, ನಾನು ಒಬ್ಬ ತಪಸ್ವಿ. ಬರೀ ನನ್ನ ಜೀವನದಲ್ಲಿ ಸತ್ಯಾಂಶ ಮಾತ್ರ ತಲೆಯಲ್ಲಿ ಇಟ್ಕೊತೀನಿ, ಎಲ್ಲ ಇಟ್ಕೊಳಕ್ಕೆ ಹೋಗಲ್ಲ. ನನಗೆ ಹಸ್ತ ಸಾಮುದ್ರಿಕೆ ಗೊತ್ತು, ಜ್ಯೋತಿಷ್ಯ ಗೊತ್ತು, ಇಂದ್ರಜಾಲ ಮಹೇಂದ್ರಜಾಲ ಗೊತ್ತು, ಎಕ್ಸ್ಟ್ರಾ ವಿದ್ಯೆಗಳು ಗೊತ್ತು. ಆಧ್ಯಾತ್ಮದಲ್ಲಿ ವೇದಾಂತ ಪಂಚಕರಣ ಅಂದರೆ ಸಪ್ತಚಕ್ರಗಳ ಬಗ್ಗೆ ಗೊತ್ತು, ಸೈನ್ಸಲ್ಲಿ ಗೊತ್ತು. ಆದರೆ ಎಲ್ಲವೂ ಸತ್ಯಾಂಶ ಮಾತ್ರ ತಲೆಯಲ್ಲಿ ಇಟ್ಕೊತೀನಿ, ಯಾವುದೂ ಪುರಾಣ ಇಟ್ಕೊಳ್ಳಲ್ಲ, ಕಂತೆ ಪುರಾಣ ದೊಡ್ಡದಾಗಿ ಇಟ್ಕೊಳ್ಳಲ್ಲ. ಓಕೆ, ಈ ಸ್ಟೋರಿ ಹೆಡ್ಲೈನ್ಸಲ್ಲಿ ಹೇಳಿದ್ದೀನಿ, ಇನ್ನೂ ಹೆಚ್ಚಾಗಬೇಕಂದ್ರೆ ಬೇರೆಯವ್ರ ತಿಳ್ಕೊಳ್ಳಿ. ಈ ಸ್ಟೋರಿ ಇನ್ನೂ ಕಂಟಿನ್ಯೂ ಆಗುತ್ತೆ ಅಲ್ಲಿಂದ ಮುಂದಕ್ಕೆ. ನಮಗೆ ಸತ್ಯಾಂಶ ಸಾಕು, ಆಮೇಲೆ ನೆಕ್ಸ್ಟ್ ಹೋಗೋಣ. ಓಕೆನಾ? ಓಕೆ, ನಿಮಗೆ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ವೀರಭದ್ರ, ಜೈ ರುದ್ರ, ಜೈ ಅಷ್ಟನಾಗ, ಜೈ ಹರ ಹರ ಮಹಾದೇವ್ ಪರಮೇಶ್ವರ ಮಹಾಕಾಳೇಶ್ವರ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.